ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ. ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನಾನು ಹಂಗೆ ಮೊಬೈಲ್ ನ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ನೋಡಿದೆ, ಕೆಲವೊಂದು ವಿಡಿಯೋ ಕೂಡ ನೋಡಿದೆ. ಅದೇನಪ್ಪಾ ಅಂದ್ರೆ ಮೆಜೆಸ್ಟಿಕ್ ಬಗ್ಗೆ ಬರೀ red light area, red light area ಅಂತಾನೆ ಹಾಕಿದ್ದಾರೆ ಹೊರತು ಆ ಮೆಜೆಸ್ಟಿಕ್ ಬಗ್ಗೆ ಬೇರೆ ತರ ಯಾವ್ದೇ ತರ ತಿಳಿಸ್ಕೊಟ್ಟಿಲ್ಲ. ಸೊ ಹಂಗಾಗಿ ಈ ವಿಡಿಯೋನ ಮಾಡಿ ನಿಮ್ಗೆ ಯಾರೆಲ್ಲ ಕನ್ಸ್ ಕಟ್ಕೊಂಡು ಫಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತಾರೆ ಅಂದ್ರೆ ಯಾವುದೇ ಭಾಷೆ ಆಗಿರ್ಬೋದು, ಯಾವ್ದು ಜಾತಿ ಭೇದ ಯಾವ್ದು ತರ ಇಲ್ಲ ಆಯ್ತಾ. ಯಾರೇ ಬಂದ್ರು ಕೂಡ ಯಾವ ತರ ಮೆಜೆಸ್ಟಿಕ್ ನಿಮ್ಗೆ welcome ಮಾಡುತ್ತೆ ಅಂದ್ರೆ ಈ ಬೆಂಗಳೂರು ಮಹಾನಗರ ಯಾವ ತರ ನಿಮ್ಗೆ welcome ಮಾಡುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹೇಳ್ಬೇಕು ಅಂದ್ರೆ ನನ್ಗೆ ಬೆಂಗಳೂರು ತುಂಬಾ ಹೊಸದು, ನನ್ಗೇನು ಗೊತ್ತಿಲ್ಲ, ಎಲ್ ಕೆಲಸ ಮಾಡ್ಲಿ, ಏನ್ ಮಾಡ್ಲಿ, ಯಾವ ತರ ಬದುಕ್ಲಿ ಅಂತ ಅನ್ಕೊಂಡ್ ಬರ್ತಾರಲ್ವಾ, ಅವ್ರು ಮೇನ್ ಆಗಿ ತಲೆ ಕೆಡಿಸ್ಕೊಳೋದೇ ಬೇಕಾಗಿಲ್ಲ. ಬೆಂಗಳೂರು ಆಟೋಮೆಟಿಕ್ ಅವ್ರಿಗೆ ಒಂದು ಜೀವನ ರೂಪಿಸಿ ಕೊಡುತ್ತದೆ, ಸರಿನಾ? ಸೊ ಅದ್ರ ಬಗ್ಗೆನೇ ಹೇಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದೀನಿ. ಸುಮಾರು ಜನ ಬೇರೆ ಬೇರೆ ತರ ವಿಡಿಯೋ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಏನಂತಂದ್ರೆ ಯಾರೇ ಆಗ್ಲಿ, ಒಬ್ರು ಮಿಡಲ್ ಕ್ಲಾಸ್ ಆಗ್ಲಿ ಅಲ್ಲ ಲೋವರ್ ಮಿಡಲ್ ಕ್ಲಾಸ್ ಆಗ್ಲಿ, ಅವರ ಜೀವನ ಸ್ಟಾರ್ಟ್ ಆಗೋದೇ ನಮ್ಮ ಮೆಜೆಸ್ಟಿಕ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅಂದ್ರೆ ಹಿಂದೆ ಮುಂದೆ ಏನು ಗೊತ್ತಿಲ್ಲದೆ ಬಂದಿದ ತಕ್ಷಣನೇ ಅಲ್ಲಿಂದಾನೇ ನಿಮ್ಮ ಕನಸು ಸ್ಟಾರ್ಟ್ ಆಗುತ್ತದೆ. ಸ್ನೇಹಿತರೆ, ಇವತ್ತಿನ ದಿವಸದಲ್ಲಿ ನಮ್ಗೆ ಏನಾದ್ರು ಒಂದು ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಜಸ್ಟ್ ನಮ್ಮ ಹತ್ರ ಸ್ಮಾರ್ಟ್ ಫೋನ್ ಇದ್ರೆ ಸಾಕು, ಅದ್ರಲ್ಲಿ ಪ್ರತಿಯೊಂದು ಇನ್ಫಾರ್ಮೇಶನ್ ಒಂದು ಕ್ಲಿಕ್ ಅಲ್ಲಿ ಪಡ್ಕೋಬಹುದು, ಸರಿನಾ? ಸೊ ಅಷ್ಟು ಅಡ್ವಾನ್ಸ್ ಆಗಿದೆ. ಬಟ್ ಏನಂತಂದ್ರೆ ಮುಂಚೆಯಿಂದ ಬಟ್ ಇವತ್ತು ಕೂಡ ಮೆಜೆಸ್ಟಿಕ್ ಅಲ್ಲಿ ಒಂದು ವಿಷಯ ಇದೆ ಆಯ್ತಾ. ಸುಮಾರು ಜನಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಗೊತ್ತಿರೋದಿಲ್ಲ, ಎಲ್ಲಾರ ಹತ್ರನು ಸ್ಮಾರ್ಟ್ ಫೋನ್ ಇಲ್ಲ. ಸ್ನೇಹಿತರೆ, ಮೊಬೈಲ್ ಅಲ್ಲಿ ಸಾವಿರಾರು ಆಪರ್ಚುನಿಟಿಗಳನ್ನ ಅಪ್ಲೋಡ್ ಮಾಡಿ ಇಟ್ಟಿದ್ದಾರೆ, ತಿಳಿಸ್ತಾ ಇದ್ದಾರೆ, ತಿಳಿಸಿದ್ದಾರೆ, ಓಕೆನಾ? ಬಟ್ ಏನಂತಂದ್ರೆ ನಮ್ಗೆ ಏನಾದ್ರೂ ಒಂದು ಆಕ್ಷನ್ ತಗೋಬೇಕು ಅಂದ್ರೆ, ರಿಯಾಲಿಟಿಗೆ ಬರ್ಬೇಕು ಅಂತಂದ್ರೆ ಆಕ್ಷನ್ ತಗೋಬೇಕಾಗುತ್ತೆ. ಮೆಜೆಸ್ಟಿಕ್ ಅಲ್ಲಿ ಕೇಳುವಂತ ಒಂದೇ ಮಾತು ಅದೇನಪ್ಪಾ ಅಂತಂದ್ರೆ, ನಿಮ್ಗೆ ಕೆಲಸ ಬೇಕಿದ್ಯಾ, ಏನಾದ್ರು ಕೆಲಸ ಮಾಡ್ತೀರಾ ಅಂತ ಅನ್ಬಿಟ್ಟು, ಮತ್ತೆ ಆಮೇಲೆ ನಿಮ್ ಊರು ಭಾಷೆ ಏನು ಅನ್ನೋದು ಆಮೇಲೆ, ಅದಕ್ಕಿಂತ ಮುಂಚೆ ಒಂದೇ ಭಾಷೆನಲ್ಲಿ ಕೇಳ್ತಾರೆ. ಅದು ನೀವು ಕನ್ನಡದವ್ರ ಅಂತ ನೋಡಲ್ಲ, ತಮಿಳಿಯನ್ಸ್ ಅಂತ ನೋಡಲ್ಲ, ಹಿಂದಿಯವ್ರ ಅಂತ ನೋಡಲ್ಲ, ಯಾವ ಭಾಷೆಗರು ಅಂತ ನೋಡೋದಿಲ್ಲ. ಮೆಜೆಸ್ಟಿಕ್ ಅಲ್ಲಿ ಯಾರು ಬಂದು ನಿಮ್ಗೆ ಕೆಲಸ ಕೇಳ್ತಾರಲ್ವಾ, ಅವ್ರು ಯಾವ ಕೆಲ್ಸಕ್ಕೆ ಸೇರಿಸ್ತಾರ ಅಂತ ಕೇಳೋದಾದ್ರೆ ಯಾವ್ದಾದ್ರು ಹೋಟ್ಲು ಅಥವಾ ಬಾರು ಇಲ್ಲ PG ಇಂತ ಎಲ್ಲಾದ್ರೂ ಒಂದ್ ಕಡೆ ಕರ್ಕೊಂಡೋಗಿ ಸೇರಿಸ್ತಾರೆ. ಯಾಕಂದ್ರೆ ಹಿಂದೆ ಮುಂದೆ ಗೊತ್ತಿರೋದಿಲ್ವಲ್ಲ. ಇವಾಗ ನನ್ಗೂ ತಿಳ್ಕೊಳ್ಳಿ, ಒಂದ್ ವೇಳೆ ನಾನು ಎಲ್ಲಾದ್ರೂ ಹೊಸ ಕಡೆ ಓದ್ತು ಅಂತಂದ್ರೆ ನನಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಅಂದ್ರೆ ಯಾವ್ದಾದ್ರು ಒಂದ್ ಕೆಲ್ಸಕ್ಕೆ ಸೇರ್ಕೊಂತೀನಿ, ನನ್ಗೆ ಏನ್ ಸ್ಕಿಲ್ ಇದೆ ಅದ್ರಲ್ಲಿ. ಮೇನ್ ಆಗಿ ಏನಂದ್ರೆ ನನ್ಗೆ ಯಾವ್ದೇ ತರ ಸ್ಕಿಲ್ ಇಲ್ಲ ಅಂತಂದ್ರೆ ಹೋಟ್ಲ್ ಕೆಲ್ಸಕ್ಕೋ ಇಲ್ಲ ಅಂದ್ರೆ PG ಕೆಲ್ಸಕ್ಕೋ ಇಲ್ಲ ಬಾರ್ ಕೆಲ್ಸಕ್ಕೋ ಸಪ್ಲೈಯರ್ ಕೆಲ್ಸ ಇಂಥದಕ್ಕೆ ಸೇರ್ಕೊಳೋದು ಸಹಜ. ಆಮೇಲೆ ಏನ್ ಮಾಡ್ತೀವಿ, 3 ತಿಂಗಳು 6 ತಿಂಗಳು ಆದ್ಮೇಲೆ ಕಲಿತಾ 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 ನಮ್ಗೂ ನಗರ ಕೂಡ ಅಂದ್ರೆ ಯೂಸ್ ಆಗ್ತೀವಿ, ಸಿಟಿ ಕೂಡ ಯೂಸ್ ಆಗ್ತೀವಿ. ಜೊತೆಗೆ ನಮಗೂ ಹಿಂದೆ ಮುಂದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಮತ್ತೆ ನಮ್ಗೆ ಪರಿಚಯ ಆಯ್ತಾರೆ ಜನ, ಆಯ್ತಾ ಆಯ್ತಾ ಏನಾಗ್ತೀವಿ, ಎಕ್ಸ್ಪ್ಯಾಂಡ್ ಆಗ್ತೀವಿ. ಇವಾಗ ನಮ್ಗೆ ಯಾರು ಮೆಜೆಸ್ಟಿಕ್ ಅಲ್ಲಿ ಹೋಟ್ಲ್ ಕೆಲ್ಸಕ್ಕೆ ಸೇರಿಸಿದ್ರು, ನಾವು ಹೋಟ್ಲ್ ಕೆಲ್ಸದಿಂದ ಬೇರೆ ಕೆಲ್ಸಕ್ಕೆ ಜಂಪ್ ಆಗ್ಬೋದು. ಒಂದ್ 2-3 ತಿಂಗಳಾದ್ಮೇಲೆ ಜನ ಪರಿಚಯ ಆಯ್ತಾ ಹೋಗ್ತಾರೆ, ಮತ್ತೆ ಬೇರೆ ಬೇರೆ ಕೆಲಸ ಕೂಡ ನಾವು ಹುಡುಕ್ತಾ ಹೋಗ್ತೀವಿ. ಆಮೇಲೆ ಭಯ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತೆ ಇವ್ರು ಯಾರ ಮೇಲೆ ಡಿಪೆಂಡ್ ಆಗಿರ್ತೀವಲ್ಲ ಅವ್ರ ಡಿಪೆಂಡೆನ್ಸಿ ಕೂಡ ನಮ್ಗೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ತರ ಸ್ಟಾರ್ಟ್ ಆಗೋದು ಬೆಂಗಳೂರು ನಗರ. ಇದನ್ನ ಕೂಡ ಎಕ್ಸ್ಪ್ಲೋರ್ ಮಾಡಿ. ಯಾಕಂದ್ರೆ ಪ್ರತಿ ಬರೀ ಬರೋರೆಲ್ಲ ಮೆಜೆಸ್ಟಿಕ್ ಅಲ್ಲಿ ರೆಡ್ ಲೈಟ್ ರೆಡ್ ಲೈಟ್ ಇದು ಚೆನ್ನಾಗಿರೋದಿಲ್ಲ. ಅದೊಂಥರ ನಮ್ ನಗರಕ್ಕೆ ಕೆಟ್ಟ ಹೆಸರು ಅಂತ ಹೇಳ್ಬೋದು. ಯಾಕಂದ್ರೆ ಬರೀ ಬೆಂಗಳೂರಲ್ಲಿ ಅಂತಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೋದ್ರು ಕೂಡ ಏರಿಯಾಗಳಿದಾವೆ. ರೆಡ್ ಲೈಟ್ ಏರಿಯಾ ಹೆಸರು ಹೇಳಿದ ತಕ್ಷಣ ವ್ಯೂಸ್ ಬರುತ್ತೆ, ಬರಲ್ಲ ಅಂತಲ್ಲ. ಬಟ್ ಏನಂತಂದ್ರೆ ನಮ್ಮ ನಗರಕ್ಕೆ ಕೂಡ ಬೆಂಗಳೂರಿಗೆ ಒಂಥರ ಕೆಟ್ಟ ಹೆಸರು ಅಂತ ಹೇಳ್ಬೋದು. ನೋಡಿ, ಬೆಂಗಳೂರಲ್ಲಿ ಎಷ್ಟೆಷ್ಟು ಸ್ಟಾರ್ಟ್ಅಪ್ ಇದಾವೆ. ಏನ್ ಹೇಳ್ಬೇಕು ಅಂದ್ರೆ ಇಂಡಿಯಾದಲ್ಲಿ ಯಾವುದೇ ತರ ಸ್ಟಾರ್ಟ್ಅಪ್ ಮಾಡ್ತೀವಿ ಅಂತಂದ್ರು ಬೆಂಗಳೂರಿಂದಾನೇ ಸ್ಟಾರ್ಟ್ ಮಾಡ್ತಾರೆ, ಸರಿನಾ? ಸೊ ಹಂಗ ಅಂತದೆಲ್ಲ ತೋರಿಸಿ. ಬರೀ ಇದು ಯಾವ್ದೋ ಒಂದು ಮೆಜೆಸ್ಟಿಕ್ ಅಲ್ಲಿ ಅವ್ರ ಹೊಟ್ಟೆಪಾಡಿಗೆ ಏನೋ ಮಾಡ್ಕೊಂಡಿರ್ತಾರೆ. ಮೆಜೆಸ್ಟಿಕ್ ಅಲ್ಲಿ ಈ ತರ ಕೆಲಸ ಮಾಡೋ ಜನ ಒಂದ್ 200-300 ಜನ ಇದಾರೆ, ಆಯ್ತಾ? ಬಟ್ ಏನಂತಂದ್ರೆ ಸಾವಿರಾರು ಜನಕ್ಕೆ ಅಲ್ಲಿಂದ ಕನ್ಸು ಸ್ಟಾರ್ಟ್ ಆಗುತ್ತೆ ನಮ್ಮ ಮೆಜೆಸ್ಟಿಕ್ ಇಂದ. ಸೊ ಅದನ್ನು ಕೂಡ ಕವರ್ ಮಾಡಿ, ಯಾವ್ಯಾವ ತರ ಇದೆ, ಯಾವ ತರ ಮಾಡ್ತಾರೆ, ಯಾವ ತರ ಜೀವನ ಅಂದ್ರೆ ಜೀವನಕ್ಕೆ ಒಂದ್ ದಾರಿ ರೂಪಿಸ್ಕೊಳ್ತಾರೆ, ಮತ್ತೆ ಯಾವ್ಯಾವ ತರ ದಾರಿ ಸಿಗುತ್ತೆ ಅದನ್ನ ಕೂಡ ಎಕ್ಸ್ಪ್ಲೋರ್ ಮಾಡಿ. ಬರೀ red light area, red light area ಬರೀ ಅದೇ ತುಂಬಿಕೊಂಡಿದೆ. ಯಾರು ಕೂಡ ಮೆಜೆಸ್ಟಿಕ್ ಅಲ್ಲಿ ಯಾವ ತರ ಜೀವನ ಸ್ಟಾರ್ಟ್ ಆಗುತ್ತೆ ಅಂತ ಒಬ್ರು ಹೇಳಿಲ್ಲಪ್ಪ. ಸ್ನೇಹಿತರೆ, ಹೇಳ್ಬೇಕು ಅಂತಂದ್ರೆ ಬೆಂಗಳೂರು ಯಾರು ಕೂಡ ದೂಡಿಲ್ಲ, ಬಟ್ ಬೆಂಗಳೂರನ್ನ ದೂಡಿರೋ ತುಂಬಾ ಜನ ಇದ್ದಾರೆ. ಆದ್ರೆ ಯಾರೇ ಇಲ್ಲಿ ಒಂದು ಕನ್ಸು ಹೊತ್ಕೊಂಡ್ ಬಂದಿದ್ರು ಕೂಡ ಅವರ ಕನ್ಸನ್ನ, ಡ್ರೀಮ್ ನ ಅಚೀವ್ ಮಾಡಕ್ಕೆ ಸಹಾಯ ಮಾಡಿದೆ. ಮೇನ್ ಏನಪ್ಪಾ ಅಂದ್ರೆ ಬೆಂಗಳೂರು ಸಿಟಿಯಲ್ಲಿ ಬೇಕಿರೋದು ಸ್ಕಿಲ್. ಸ್ಕಿಲ್ ಒಂದಿತ್ತು ಅಂತಂದ್ರೆ ಈಸಿಯಾಗಿ ನೀವು ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. ನಿಮ್ಗೆಲ್ಲ ಗೊತ್ತಿರಂಗೆ ಈ ಸಿಲಿಕಾನ್ ಸಿಟಿನಲ್ಲಿ ಎಷ್ಟೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಿದಾವೆ, ಸಾಫ್ಟ್ವೇರ್ ಮತ್ತೆ ಈ ತರ ತುಂಬಾನೇ ಕಂಪ್ನಿಗಳಿದಾವೆ. ಯಾವ್ರಿಗೂ ಕೂಡ ಮೋಸ ಆಗಲ್ಲ. ಬಟ್ ಏನಂತಂದ್ರೆ ಎಲ್ಲಿ ಗೊತ್ತಾ ಮೋಸ ಆಗೋದು? ಕರೆಕ್ಟ್ ಆಗಿ ನಿಯತ್ತಿಂದ ಕೆಲಸ ಮಾಡಲ್ವಲ್ಲ, ಹಾಗೆ ನಿಯತ್ತಿಂದ ಇರೋದಿಲ್ವಲ್ಲ, ಅವಾಗ ಮಾತ್ರನೇ ಮೋಸ ಆಗುತ್ತೆ. ಯಾವತ್ತ ನಿಯತ್ ಕೆಡ್ತೀವಿ ಅವತ್ತು ತಿಳ್ಕೊಳ್ಳಿ ನಮ್ಮ ನಾಶ ಶುರು ಅಂತ ಅನ್ಬಿಟ್ಟು. ಸ್ನೇಹಿತರೆ, ನನ್ ಬಗ್ಗೆನೇ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ನಾನು ಕೂಡ ಝೀರೋ ಇಂದ ಬಂದಿದ್ದು. ಹೇಳ್ಬೇಕಂದ್ರೆ ತಿನ್ನಕ್ ಅನ್ನ ಕೂಡ ಇರ್ಲಿಲ್ಲ. ಸೊ ಅಂತ ಕಷ್ಟದಲ್ಲೇ ನಾನು ಕೂಡ ಬಂದಿದ್ದು. ಎಲ್ಲಾರು ಕೈ ಬಿಟ್ರು ಕೂಡ ಈ ಬೆಂಗಳೂರಂತೂ ನನ್ ಕೈ ಬಿಟ್ಟಿಲ್ಲ. ಸೊ ಸ್ನೇಹಿತರೆ, ಬೆಂಗಳೂರು ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಯಾಕಂದ್ರೆ ಬೆಂಗಳೂರು ಬಂದು ಒಂದು ಮಾಯಾನಗರಿ, ಅಂದ್ರೆ ಕನಸಿನ ನಗರ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಸೊ ಪ್ರತಿಯೊಬ್ರು ಕೂಡ ಕೈ ಹಿಡಿದಿದೆ. ಅದರಲ್ಲಿ ನಾನು ಒಬ್ಬ. ಯಾರಾದ್ರೂ ಯೂಟ್ಯೂಬರ್ ಬೆಂಗಳೂರಲ್ಲಿ ಬೆಂಗಳೂರನ್ನ ಎಕ್ಸ್ಪ್ಲೋರ್ ಮಾಡ್ತಿದ್ರೆ ಬರೀ ರೆಡ್ ಲೈಟ್ ಏರಿಯಾನ ಮಾತ್ರ ಎಕ್ಸ್ಪ್ಲೋರ್ ಮಾಡಬೇಡಿ, ಬೇರೆ ಏರಿಯಾ ಕೂಡ ಇದಾವೆ. ಸೊ ತುಂಬಾ ವಿಷಯಗಳಿದಾವೆ, ಅದು ಕೂಡ ಎಕ್ಸ್ಪ್ಲೋರ್ ಮಾಡಿ. ಇದ್ದ ಬರೀ red light area, red light area, ಅವ್ರು ಬಂದ್ರು ಇವ್ರು ಬಂದ್ರು, ಕ್ಯಾಮ್ರಾ ಕಿತ್ಕೊಂಡ್ರು, ಸೊ ಇದೇ ತರ. ಸೊ ಅದೊಂಥರ ಹೇಳ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಅಸಹ್ಯ ಅನ್ಸುತ್ತೆ. ಪ್ರತಿಯೊಂದು ವಿಷಯನೂ ತಿಳ್ಕೊಳ್ಳಿ, ಪ್ರತಿಯೊಂದು ವಿಷಯದ ಬಗ್ಗೆನೂ ಎಕ್ಸ್ಪ್ಲೋರ್ ಮಾಡಿ. ಏನ್ ಮಾಡ್ತಿದಾರೆ ಅಂದ್ರೆ ಬರೀ ರೆಡ್ ಲೈಟ್ ಏರಿಯಾ ಅಂತ ಮಾಡ್ತಿದ್ದಾರೆ. ಸೊ ಯಾರಾದ್ರೂ ಕನ್ಸ್ ಕಟ್ಕೊಂಡು ಬೆಂಗಳೂರು ಬರ್ಬೇಕು ಅನ್ಕೊಂಡಿರ್ತಾರಲ್ಲ, ಅವ್ರಿಗೊಂದ್ ಸ್ವಲ್ಪ ಮುಜುಗರ ಮತ್ತೆ ಭಯ ಪಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ. ಯಾರಾದ್ರೂ ಬೆಂಗಳೂರು ಬರ್ತಿದ್ರೆ ಧೈರ್ಯವಾಗಿ ಬನ್ನಿ, ಯಾವ್ದೇ ತರ ಭಯ ಪಡೋ ಅಂತ ಅವಶ್ಯಕತೆ ಇಲ್ಲ. ನಮ್ಗೆ ಯಾರು ಕೆಟ್ಟವ್ರು ಏನಿಲ್ಲ, ಆಯ್ತಾ? ಎಲ್ಲ ಇರ್ತಾರೆ, ಕೆಟ್ಟವರು ಒಳ್ಳೆಯವರು ಎಲ್ಲಾರು ಇರ್ತಾರೆ. ಬಟ್ ಏನಂತಂದ್ರೆ ನಾವ್ ಯಾವ್ದನ್ನ ಚೂಸ್ ಮಾಡ್ತೀವಿ ಅನ್ನೋದು ನಮ್ಮಲ್ಲಿ ಇರುತ್ತೆ. ನಾವು ಕೆಟ್ಟದನ್ನ ಚೂಸ್ ಮಾಡಿದ್ರೆ ಕೆಟ್ಟದಾಗುತ್ತೆ, ಒಳ್ಳೇದನ್ನ ಚೂಸ್ ಮಾಡಿದ್ರೆ ಒಳ್ಳೇದಾಗುತ್ತೆ. ಒಂದ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದ್ ಹಣ್ಣಾಗ್ಲಿ ತರಕಾರಿ ಆಗ್ಲಿ ಆರಿಸ್ಬೇಕಾದ್ರೆ ಹೆಂಗೆ ಒಳ್ಳೇದು ಕೆಟ್ಟದ್ನ ನಾವು ನೋಡಿ ಆರಿಸ್ತೀವಿ, ಅದೇ ತರ ನಮ್ ಜೀವನದಲ್ಲಿ ಕೂಡ ಅಷ್ಟೇನೆ, ನಾವು ಕೂಡ ಆರಿಸ್ಕೋಬೇಕು ಒಳ್ಳೇದು ಕೆಟ್ಟದು ಅಂತ. ಅದೆಲ್ಲ ಬಂದು ನಮ್ಮಲ್ಲೇ ಇರುತ್ತೆ. ನಾವ್ ಇನ್ನೊಬ್ರಿಗೆ ಬ್ಲೇಮ್ ಮಾಡೋ ಬದಲು ನಾವು ಯಾವ್ದು ಒಳ್ಳೇದು ಕೆಟ್ಟದ್ದು ಅಂತ ತಿಳ್ಕೊಂಡು ಆರಿಸ್ಕೊಂಡ್ರೆ ಒಳ್ಳೇದು. ಸ್ನೇಹಿತರೆ, ಬೆಂಗಳೂರು ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಹಾಗೆ ನನ್ನನ್ನ ನಿಮ್ಮ ಬ್ರದರ್ ಸಿಸ್ಟರ್ ಅಂತ ಅನ್ಕೊಂಡು ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೋದು ಅಂತ ಕೇಳುತ್ತಾ ಈ ವಿಡಿಯೋನ ಕೂಡ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.